ಹಾಯ್ ಫ್ರೆಂಡ್ಸ್, ನಾವು ಬಂದಿದೀವಿ ಒರಿಯನ್ ಮಾಲ್ಗೆ. ಆ ಇವಾಗ ಒರಿಯನ್ ಮಾಲ್ ಒಳಗಡೆ ಹೋಗ್ಬೇಕು ಅಂದ್ರೆ ಇಲ್ಲಿ ಒಳಗಡೆ ಎಂಟ್ರಿ ಆಗ್ಬೇಕು. ಸೊ ಮಾಡಿ ಹಿಂಗೆ ಒಳಗಡೆ ಬಿಡ್ತಾರೆ. ಒಳಗಡೆ ಬಂದ ತಕ್ಷಣ ನಾವು ಇಲ್ಲಿಂದ ಎಂಟ್ರೆನ್ಸ್ ಆಗ್ತೀವಿ. ನೋಡಿ, ಇಲ್ಲಿ ಎಲ್ಲಾ ತರದ ಪರ್ಫ್ಯೂಮ್ಸ್ಗಳು ಇರ್ತವೆ. ಹೆವಿ ಕಾಸ್ಟ್ಲಿ ಇರ್ತವೆ. ಇಲ್ಲಿ ಏನಿದ್ರು ಒಂದ್ ಪರ್ಫ್ಯೂಮ್ಗೆ ಹತ್ತು ಸಾವಿರ, ಹನ್ನೆರಡು ಸಾವಿರ. ನಮ್ಮ ತಿಂಗಳ ಪೇಮೆಂಟ್ ಹೋದ ಕಡೆ ಹೋಯ್ಕೋತೈತಿ ತಗೊಂಡ್ ಹೋದ್ರ. ಬಹಳ ಡೇಂಜರ್ ರೀ ಅಪ್ಪ. ಅವನು ಅವನ ಏನೇ ತಗೋಬೇಕಂದ್ರು ಬಹಳ ವಿಚಿತ್ರ ಅದಾವ. ಒಂದ್ ಪರ್ಫ್ಯೂಮ್ಗೆ ರೇಟ್ ಕೇಳಿದೆವು ಅವಾಗ್ಲೇ ಇಲ್ಲಿ ಹನ್ನೆರಡು ಸಾವಿರ ಅಂದ. ನಾನೇನ್ ಮಾಡ್ದೆ, ಇನ್ನೊಂದ್ ಪ್ಲಾಟ್ ಬರ್ತಪ್ಪ ಇನ್ನೊಂದ್ ಹತ್ತು ಹನ್ನೆರಡು ಸಾವಿರ ನಮ್ಮೂರಾಗಂದೆ. ಹಾಗೆ ಈ ಕಡೆ ಬಂದಿರಿ, ಟೆನ್ಷನ್ ತಗೋಬೇಡಿ ನೀವು. ನೀವೆಲ್ಲ ಇಲ್ಲಿ ಖರೀದಿ ಮಾಡಕ್ ಹೋಗ್ಬೇಡಿ, ಆ ಕಡೆ ನಮ್ ಬಿಜಾಪುರ ಸೈಡ್ ಖರೀದಿ ಮಾಡ್ರಿ. ಯಾವುದೇ ತರಹದ ಬಟ್ಟೆಗಳನ್ನ ತೊಂದ್ರ ಇಲ್ಲಿ ಬಹಳ ಕಾಸ್ಟ್ಲಿ ಇರ್ತಾವ್ರಿ ಅಪ್ಪ, ಏನೋ ತಗೊಳಕ್ ಹೋಗ್ಬೇಡ್ರಿ ಇಲ್ಲಿ. ಇಲ್ಲಿ ಅಂತೂ ಒಳಗ್ ಹೋಗ್ಬಿಟ್ರ ಅಂದ್ರ ಮುಗೀತು. ಶಿವ ಶಿವ ಶಂಭೋ ಶಂಕರ ಹರ ಹರ ಮಹಾದೇವ. ನೋಡಿ ಫ್ರೆಂಡ್ಸ್, ಇಲ್ಲೆಲ್ಲ ಇನ್ನು ಎಷ್ಟು ಮೇಲೆ ಹತ್ಕೊಂಡಿದ್ವಿ ಗೊತ್ತಾ? ಇವಾಗ ಮೂರ್ ಮ್ಯಾಗ ಹತ್ತೀವಿ ಈಗ. ಇಲ್ಲಿ ಒಳಗ ಆ ರೇಟ ಬಾಳ ಡೇಂಜರ್ ಇರ್ತಾವ್ರಿ ಅಪ್ಪ, ಖತರ್ನಾಕ್ ಇರ್ತಾವು. ಅಲ್ಲೇನ್ ನೋಡಿ, ಅದು ಉಬ್ಬಿ ಸಿಟ್ರಲ್ಲ, ಅದು ದೊಡ್ಡ ಪುರಿ ನೋಡ್ರಿ, ಅದ ಅಲ್ಲಿ ಕಾಣತ್ತಲ್ರಿ ಪುರಿ ಪುರಿ ರೀ ಅವು. ಹಾಯ್ ಅಂತ ನೋಡ ನನ್ ಮಗ ವಿಡಿಯೋದಾಗ ಬರ್ತಾನೆ, ತವನ ಹಾಯ್ ಅಲ್ಲಕತ್ತ ನೋಡ. ಅವನಿಗೆ ಕೆಲಸ ಮಾಡಿ ಮಾಡಿ ಬ್ಯಾಸರ ಆಗ್ಯದ. ಮತ್ ಇಲ್ಲಿ ಅಂತೂ ಪೂರಾ ಅದೇನ ಅಂತಾರಲ್ರಿ ಅವು ಬೀಜ ಬರ್ಗರ ಬಾಜಾ ಬಿರ್ಗರ ತಿಂತಾರಲ್ರಿ ಅಪ್ಪ, ಅವೆಲ್ಲ ತಿಂತಾರ್ರಿ. ಆ ಇಲ್ಲಿ ಬಿರಿಯಾನಿ ಅದಾವ್ರಿ, ರೇಟ್ ಎಷ್ಟ್ ಕೇಳೋಣ ಬನ್ನಿ, ಆರ್ಡರ್ ಮಾಡ್ಬೇಕ್ರಿ. ಇಲ್ಲಿನೂ ಬಿರಿಯಾನಿ ಐತಿ, ಎರಡ್ ತೌ ಲೀಟರ್ ಬಿರಿಯಾನಿ. ಇಲ್ಲೇ ಸಿಗ್ತಾವ ಪಿಜ್ಜಾ ಬರ್ಗರ್, ಇಲ್ಲೆಲ್ಲ ಆರ್ಡರ್ ಮಾಡ್ಬೇಕ್ರಿ. ಇವ್ ನೋಡ್ರಿ ರೇಟ್ ಎಷ್ಟ್ ಅದಾವ ಅಂದ್ರ ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿ, ಐದ್ನೂರ ತೊಂಬತ್ತು ರೂಪಾಯಿ ಅಂತ್ರಿ. ಆ ಇನ್ನೊಂದ್ ನೂರ್ ರೂಪಾಯಿ ಹಾಕಿದಂದ್ರ ನಮ್ ಕಡೆ ಕುರಿ ಕ್ವಾಣ ಎತ್ತ ಬರ್ತಾವು. ಅವ್ನು ಏನೇನ್ ಹಾಕಿರಿ ಅಪ್ಪ ರೇಟ. ಇಲ್ಲಿ ಐಸ್ ಕ್ರೀಮ್ ಸ್ಪೆಷಲ್, ಇಲ್ಲಿ ಒಂದು ಐಸ್ ಕ್ರೀಮ್ ರೇಟ್ ಎಷ್ಟಂತ ನೋಡ್ತೀವಿ ಬನ್ನಿ.
ಒಂದು ಐಸ್ ಕ್ರೀಮ್ ರೇಟ್ ಇಲ್ಲಿ ಜೂಮ್ ಮಾಡ್ತೀನಿ ನೋಡಿ, ಎರಡ್ನೂರ ತೊಂಬತ್ತೈದು, ಎರಡ್ನೂರ ನಲ್ವತ್ತೈದು ಹಿಂಗೆಲ್ಲ. ಬರೀ ಒಂದ್ ಸಣ್ಣ ಐಸ್ ಕ್ರೀಮ್ ನಮ್ ಕಡೆ ಹತ್ತು ರೂಪಾಯಿ ಕೊಟ್ರೆ ರೇಟ್ ಕೊಡ್ತಾರ. ಹತ್ರ ವಿಡಿಯೋ ಮಾಡಿದ್ರ ಇಲ್ಲಿ ಬೈತಿರ್ತಾರ, ಹಂಗೆ ಗೊತ್ತಲ್ಲಾರ್ದಂಗ ಹಂಗೆ ಸಣ್ಣಗೆ ವಿಡಿಯೋ ಮಾಡ್ತಿರ್ತೀನಿ, ತಲೆ ಕೆಡ್ಸ್ಕೊಬೇಡ್ರಿ. ಬಾಳ ಬಾಳ ಡೇಂಜರ್ ಬೈತಾರ, ಏನೋ ನೀನ್ ನಮ್ಮನ್ನ ವಿಡಿಯೋ ಮಾಡ್ತೀಯ ಅಂತಿರ್ತಾರ. ಹಂಗ ಮಾಡ್ತಿರ್ತೀವಿ, ಏನ್ ತಲೆ ಕೆಡ್ಸ್ಕೊಬೇಡ್ರಿ ನೀವು. ಹಂಗೆ ನೋಡ್ತಿರ್ತಾರ, ಸೆಕ್ಯೂರಿಟಿಗಳು ಇರ್ತಿರ್ತಾರ, ಸೆಕ್ಯೂರಿಟಿ ಗೊತ್ತಿರ್ಲಾರ್ದಂಗ ವಿಡಿಯೋ ಮಾಡ್ತಿರ್ತೀವಿ ನೋಡಿ. ಜಾಸ್ತಿ ಜನ ನೋಡಿರಲ್ಲ, ನಮ್ಮ ಹಳ್ಳಿ ಜನ ಇಲ್ಲೆಲ್ಲ ಏನು ನೋಡಿರಲ್ಲ. ನೋಡ್ರಪ್ಪ ಪಾಪಾಯಿ ಸತ್ ನೋಡಿ ಇಲ್ಲಿ, ಈ ಕಡೆ ಎಲ್ಲ ಹುಚ್ಚು ಒಯ್ಲಕ್ ಹೋಗ್ಬೇಕು ನೋಡಿ ಈ ಕಡೆ ಎಲ್ಲ. ಏನೇ ಇಲ್ಲೇ ತಿನ್ನೋದು, ಇಲ್ಲೇ ಹೇಳೋದು ಮಕ್ಕಳು. ನೋಡ್ರಿ ಇಲ್ಲಿ ಒಳಗಡೆ ಏನಾದ್ರು ಹೋಗ್ಬೇಕಂದ್ರ ಒಳಗ್ ಹೋದ್ರ ಮುಗೀತ್ ನೋಡ್ರಿ, ಬಾಳ ಖತರ್ನಾಕ. ಆ ರೊಕ್ಕ ಅಂತೂ ಮೊದ್ಲೇ ನಮ್ಮ ಹತ್ರ ಇಲ್ಲ. ಒಳಗ್ ಹೋದ್ರ ಮುಗೀತ್, ಒಂದ್ ಹತ್ ಸಾವಿರ ಇಪ್ಪತ್ ಸಾವಿರ ಬಿಲ್ ಇಲ್ಲಾರ್ದೆ ಮಕ್ಳು ಹೊರ ಬರಲ್ಲ. ಆ ಇಲ್ಲಿ ಏನು ಎಂಟ್ರೆನ್ಸ್, ಇಲ್ಲಿ ಮೇಲೆ ಹೋಗ್ಬೇಕು, ಇಲ್ಲಿ ಎಂಟ್ರೆನ್ಸ್ ಇದೆ. ಸಿನಿಮಾಗ ಹೋಗ್ಬೇಕಂದ್ರೆ ಇಲ್ಲಿ ಕೆಳಗಡೆ ಹೋಗ್ಬೇಕು.